ಚಾಲೆಂಜಿಂಗ್ ಸ್ಟಾರ್ Darshan, rebel star Ambareesh combination ಅಲ್ಲಿ ಮೂಡಿ ಬಂದಿದ್ದ ಅಣ್ಣಾವ್ರು ಸಿನಿಮಾ ಯಾರಿಗ್ ತಾನೇ ಗೊತ್ತಿಲ್ಲ? ಈ ಚಿತ್ರದ ನಾಯಕಿ ನಿಮಗೆ ನೆನ್ಪಿದ್ಯಾ? Darshan ಗೆ ಜೋಡಿಯಾಗಿದ್ದ ದಿವ್ಯಾ ಅಲಿಯಾಸ್ kaniha subramanian ಈಗ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ. 2003ರಲ್ಲಿ ರಿಲೀಸ್ ಆಗಿದ್ದ ಅಣ್ಣಾವ್ರು ಚಿತ್ರ ಸೂಪರ್ ಸಕ್ಸಸ್ ಕಂಡಿತ್ತು. ಅಂಬರೀಷ್, Darshan ನಟನೆಗೆ ಎಲ್ಲರೂ ಭೇಷ್ ಅಂತಿದ್ರು. ಈ ಚಿತ್ರದ ಮತ್ತೊಂದು ಆಕರ್ಷಣೆಗೆಂದ್ರೆ ನಟಿ ಕನಿಹಾ. ಈಕೆ ಪರಭಾಷೆ ನಟಿಯಾಗಿದ್ರು ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡವರು. ಅಣ್ಣಾವ್ರು ಸಿನಿಮಾದ ಜೊತೆಗೆ ಸೈ, ರಾಜ್ಕುಮಾರಿಯಂಥ ಚಿತ್ರಗಳಿಗೂ ಹೀರೋಯಿನ್ ಆಗಿದ್ರು. ಚೆನ್ನೈ ಮೂಲದವರಾದ ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಓದಿದ್ದಾರೆ. ನಟನೆ ಬಗ್ಗೆ ನಟಿ ಕನಿಹಾಗೆ ಚಿಕ್ಕ ವಯಸ್ಸಿನಿಂದಲೇ ತುಂಬಾ ಆಸಕ್ತಿ. ಇದೇ ಆಸಕ್ತಿಗಿಂತ ಮೊದಲು ಮಾಡೆಲ್ ಆಗಿ ವೃತ್ತಿ ಆರಂಭಿಸಿದ್ರು. 2001ರಲ್ಲಿ ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿದ್ರು. ಹೀಗೆ ಸೌಂದರ್ಯದಿಂದಲೇ ಕಣ್ಮನ ಸೆಳೀತಾ ಇದ್ದ ನಟಿ kaniha subramanian 2002ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಣಿರತ್ನಂ ನಿರ್ಮಾಣದ 5 ಸ್ಟಾರ್ ಎಂಬ ತಮಿಳು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಕಾಲಿವುಡ್ನಲ್ಲಿ ನಟಿಸಿ ಆ ನಂತರ ಟಾಲಿವುಡ್ನಲ್ಲಿ ಅವಕಾಶ ಗಿಟ್ಟಿಸಿಕೊಂಡ್ರು. ಹೀಗೆ ಕನ್ನಡದಲ್ಲೂ Darshan ಜೊತೆ ನಟಿಸುವ ಅವಕಾಶವನ್ನ ದಕ್ಕಿಸಿಕೊಂಡ್ರು. ಹೀಗೆ ನಟಿ kaniha subramanian ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಅಂತ ಒಟ್ಟು 25ಕ್ಕೂ ಹೆಚ್ಚು ಚಿತ್ರಗಳಿಗೆ ಬಣ್ಣ ಹಚ್ಚಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾರಿ ಬೇಡಿಕೆ ಇರುವಾಗಲೇ ಕನಿಹಾ 2008ರಲ್ಲಿ ಅಮೆರಿಕನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಶ್ಯಾಮ್ ರಾಧಾಕೃಷ್ಣನ್ ಜೊತೆ ವಿವಾಹವಾದ್ರು. ಈ ದಂಪತಿಗೆ ಒಬ್ಬ ಮಗ ಇದ್ದಾನೆ. ಮದುವೆಯ ನಂತರ ಚಿತ್ರಗಳಿಗೆ ಸ್ವಲ್ಪ ಗ್ಯಾಪ್ ನೀಡಿದ ಕನಿಹಾ ಇತ್ತೀಚೆಗೆ ಕೆಲವು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಸದ್ಯ ಕನಿಹಾ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ.